Naveen ready?
Okay.
Rolling sir. ಹಿಡಿದು ಕೈಯಿಂದ. ಎಲ್ರಿಗೂ ನಮಸ್ಕಾರ. ಆ, ಇವತ್ತು ನಿಮ್ಮೆಲ್ಲ ನಿಮ್ಮೆಲ್ಲರನ್ನು ಕರೆದಿರುವ ಉದ್ದೇಶ ಏನಪ್ಪ ಅಂತಂದರೆ, ನಮ್ಮ ಪ್ರಮೋದ್ ಅಣ್ಣ ಅವರು ಪಕ್ಕ ಶಿವಣ್ಣನವರ ಅಭಿ- ಅಭಿಮಾನಿ. ಅವ್ರ ಮನೆ ಪಕ್ಕದಲ್ಲೇ ಹಂಡ್ರೆಡ್ ಮೀಟರ್ಸಲ್ಲಿ ಅವ್ರ ಆಫೀಸ್ ಇದೆ. ಸೊ ಒಂದು ತಿಂಗಳು ಹಿಂದ್ಗಡೆ ಇವ್ರನ್ನ ಭೇಟಿಯಾದಾಗ ಅವ್ರು ಒಂದು ಹೇಳಿದ್ರು, ಒಂದು ಸಾಂಗ್ ಮಾಡಬೇಕು ಶಿವಣ್ಣವ್ರಿಗೋಸ್ಕರ ಅಂತ. ನಮ್ಮ ಸ್ಟುಡಿಯೋಗೆ ಬಂದರು. ಪ್ರತಿ ವರ್ಷ ದರ್ಶನ್ ಅವ್ರಿಗೆ ವರ್ಷ ವರ್ಷ ಒಂದು ಸಾಂಗ್ ಮಾಡ್ತಿದ್ದೆ ನಾನು. ಆ, ಅವಾಗ ಬಂದಾಗ ಶಿವಣ್ಣ ಶಿವಣ್ಣವ್ರಿಗೆ ಒಂದು ಸಾಂಗ್ ಮಾಡಬೇಕು ಅಂತ. ನೀವು ಮೀಡಿಯಾದವರೆಲ್ಲ ಆಲ್ ರೆಗ್ಯುಲರ್ ಆಗಿ ಕೇಳ್ತಾನೆ ಇದ್ರಿ ನನಗೆ. ಯಾವಾಗ ಯಾವ ಮೀಡಿಯಾದಲ್ಲಿ ನಾನು ಇಂಟರ್ವ್ಯೂ ಕುತ್ಕೊಂಡು ಮಾತಾಡ್ದಾಗ್ಲೂ ಬರೀ ದರ್ಶನ್ ಅವ್ರಿಗೆ ಮಾಡ್ತೀರಾ, ದರ್ಶನ್ ಅವ್ರಿಗೆ ಮಾಡ್ತೀರಾ ಅಂತ ಹೇಳ್ತಿದ್ರು. ಈಗ ಶಿವಣ್ಣ ಅವ್ರದ್ದು ಒಂದು ಆಪರ್ಚುನಿಟಿ ಬಂತು. ನಾನು ಏನಂದೆ, ಓಪನ್ ಆಗಿ ಹೇಳಿದೆ ಅಣ್ಣನಿಗೆ, ಅಣ್ಣ ಸಿನಿಮಾ ಶಿವಣ್ಣ ಅವ್ರ ಸಿನಿಮಾ ಬಂದಂಗೆ ಲೆಕ್ಕ ನನಗೆ, ಇದು ಒಂದು ಸಾಂಗ್ ಬಂದಿರೋದು ಲೆಕ್ಕ ಇಲ್ಲ ನನಗೆ. ಶಿವಣ್ಣವ್ರ ಸಿನಿಮಾಗೆ ಒಂದು ಆಪರ್ಚುನಿಟಿ ನನಗೆ ಬಂದಂಗೆ ಇದು ಲೆಕ್ಕ, ಒಂದು ಆಪರ್ಚುನಿಟಿ ಕೊಡ್ತಾ ಇದ್ದೀರಾ, ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅವತ್ತಿಂದ ಕೆಲಸ ಸ್ಟಾರ್ಟ್ ಮಾಡ್ಬಿಟ್ಟು ಇವತ್ತು ಸಾಂಗ್ ರಿಲೀಸ್ ಮಾಡಿದೀವಿ. ಆ ಫಸ್ಟ್ ಟೈಟ್ಲ್ ಹೇಳಿದೆ ಅವ್ರಿಗೆ, ಸಾಹುಕಾರ ಅಂತ ಒಂದು ಟೈಟ್ಲ್ ಹೇಳಿದೆ. ನಮ್ಮ ಲಿರಿಕ್ ರೈಟ್ರು ಲಿರಿಕ್ಸ್ ಬರ್ದು ಕಳಿದ್ರು, ಸಾಹುಕಾರ ಸಾಹುಕಾರ ಅಂತ. ಸೊ ಬರ್ದು ಕಳಿಸಿದಾಗ ಅಣ್ಣನಿಗೆ ಹೇಳ್ದೆ, ಅಣ್ಣ ಸಾಹುಕಾರ ಅಂತ ಇಡ್ಬೋದಾ ಅಂತ ಕೇಳಿದೆ. ಸೂಪರ್ ಆಗೈತೆ ಇಡು ಅಂದ್ರು. ಅವತ್ತು ಸ್ಟಾರ್ಟ್ ಮಾಡಿದ್ದು. ಇವತ್ತು song M R T musical release ಆಗಿದೆ. ಆ, ಅಣ್ಣನ ಆಶೀರ್ವಾದದೊಂದಿಗೆ ಇವತ್ತು ಮಾಡಿದ್ದೀವಿ. ತುಂಬಾ ಸಹಕಾರ ಕೊಟ್ಟಿದ್ದಾರೆ. ಸಾಂಗು ಕೂಡ ನೀವೆಲ್ಲರೂ ಕೇಳಿದ್ದೀರಾ ಆಲ್ಮೋಸ್ಟು. ಸೊ ಬೆಳಗ್ಗೆ ಕೂಡ ನಿನ್ನೆ ರಾತ್ರಿನೇ ಆ, ಶಿವಣ್ಣವ್ರ ಫ್ಯಾನ್ ಪೇಜ್ ಏನಿದೆ ಆ ಪೇಜ್ಗಳಲ್ಲೂ ಸಾಂಗ್ ಹಾಕಿದ್ದಾರೆ. ಶಿವಣ್ಣವರ ಅಭಿಮಾನಿಗಳು ಎಲ್ರಿಗೂ ಇಷ್ಟ ಆಗಿದೆ. ಬೆಳಗ್ಗೆ ಶಿವಣ್ಣ ಅವರು ಸಾಂಗ್ ಕೇಳಿ ಅವ್ರಿಗೆ ಫೋನ್ ಮಾಡಿದ್ದಾರೆ ಸಪರೇಟ್ ಆಗಿ. ಅವರ ಫ್ಯಾನ್ಸ್ ಎಲ್ಲ ಫೋನ್ ಮಾಡ್ಬಿಟ್ಟು ತುಂಬಾ ಚೆನ್ನಾಗಿ ಮಾಡಿದ್ದೀರಾ ಅಂತ ಪ್ರಮೋದ್ ಅವ್ರಿಗೆ ಹೇಳಿದ್ದಾರೆ. ಸೊ ಅದಕ್ಕೋಸ್ಕರ thank you so much. ಇದನ್ನ ಸಪೋರ್ಟ್ ಮಾಡಿ. ಇನ್ನು ಮಿಕ್ಕಿದ್ದು ಪ್ರಮೋದ್ ಅಣ್ಣ ಮಾತಾಡ್ತಾರೆ. ಬೇರೆ ಏನಾರ ಕ್ವಶನ್ಸ್ ಇದ್ರೆ ಆಮೇಲೆ ಮಾತಾಡ್ತೀನಿ.
ಪ್ರಮೋದಣ್ಣ, ನೀವ್ ಹೇಳಿ, ಶಿವಣ್ಣಗೋಸ್ಕರ ಸಾಂಗ್ ಮಾಡಿದಿರ, ಒಂದ್ ಒಳ್ಳೆ ಸಾಂಗು, ಏನಕ್ಕೆ ಅವ್ರಿಗೆ ಮಾಡಿಸ್ಬೇಕು ಅಂತ ಅನ್ಬಿಟ್ಟು ಅನ್ಸುತ್ತೆ ಈ ಸಾಂಗ್?
ಅಣ್ಣ, ಶಿವಣ್ಣ ಅವ್ರು ಅಂತಂದ್ರೆ ತುಂಬಾ ವರ್ಷಗಳಿಂದಾನು ಆಸೆ ಇತ್ತು. ಚಿಕ್ಕ ಹುಡುಗನಾಗಿಂದಾನು ನೋಡ್ತಾನೆ ಇದ್ದೆ ಅವ್ರನ್ನ. ದಿನ ವಾಕಿಂಗ್ ಅಲ್ಲಿ ಕೂಡ ಮಾಡ್ತಾ ಇದ್ರು. ಆಗ ಅವ್ರು ಮಾತಾಡೋ ರೀತಿ ಆಗಿರ್ಬೋದು, ಇನ್ನೊಂದಾಗಿರ್ಬೋದು, ಅವ್ರ ಸರಳತೆ ನೋಡಿ ತುಂಬಾ ಇಷ್ಟ ಆಯ್ತು ನನ್ಗ. ಅವತ್ತಿಂದಾನು ಅವ್ರ ಹಾದಿಯಲ್ಲಿ ಅವರು ನಡ್ಕೊಂಡೋಗೋ ರೀತಿನೇ ನೋಡ್ಕೊಂಬಂದೆ. ಆದ್ರಿಂದ ಅವರು ತುಂಬಾ ಇಷ್ಟ ಆದ್ರು ಶಿವಣ್ಣ ಅವ್ರು ನನ್ಗ. ಆದ್ರಿಂದ ಒಂದು ಸಾಂಗ್ ಮಾಡ್ಲೇಬೇಕು ಅನ್ಕೊಂಡು ಮಾಡಿದ್ದು. ಸುಮಾರು ದಿನಗಳಿಂದನೂ ಪ್ಲಾನಿಂಗ್ ನಡೀತಾನೆ ಇತ್ತು. ನಾನು ಒಂದು ಆಲ್ಬಮ್ ಸಾಂಗ್ಸ್ ಆಗ್ಲಿ ಈ ತರ ಆಗ್ಲಿ ಮಾಡ್ಬೇಕು ಅನ್ನೋದು ಪ್ಲಾನಿಂಗ್ ನಡೀತಾನೆ ಇತ್ತು ನಮ್ದು. ಆಗ ನಂಗೆ ಸಿಕ್ಕಿದ್ದು ಸುಪ್ರೀತ್ ಅವರು. ಆದ್ರೆ ಇವರು ದರ್ಶನ್ ಸಾಂಗ್ಸ್ ಮಾಡ್ತಾ ಇದ್ರು, ಮಾಡ್ತಾರ ಇಲ್ಲ ಅನ್ಕೊಂಡೆ. ಆದ್ರೆ ಬಂದು ಕೇಳಿದ ತಕ್ಷಣನೇ ಹಂಗೆ ಒಪ್ಕೊಂಡ್ಬಿಟ್ರು. ಅದೇನ್ ನನ್ನ ಅದೃಷ್ಟನೋ ಏನೋ ಗೊತ್ತಿಲ್ಲ, ಅದು ಒಂದು ಅದೃಷ್ಟ ಅನ್ನೋದು ನನ್ಗೆ ಇವತ್ತು ಸಿಕ್ತು. ಅದು ಶಿವಣ್ಣ ಅವ್ರ ಆಶೀರ್ವಾದನೂ ನಮ್ಗೆ ಸಿಕ್ತು. ತುಂಬಾ ಚೆನ್ನಾಗಿದೆ ಅಂತ ಹೇಳಿದ್ದಾರೆ. ಶಿವಣ್ಣ ಅವ್ರಾಗಿರ್ಬೋದು, ಅವ್ರ ಫ್ಯಾನ್ಸ್ ಆಗಿರ್ಬೋದು, ಅವ್ರ ಹತ್ರ ಇರೋರೆಲ್ಲ ನನ್ನ ಸ್ನೇಹಿತರುಗಳೆಲ್ಲರೂ, ನನ್ನ ಜೊತೆಗೆ ಬೆಳೆದವ್ರು ಎಲ್ಲಾನು ಇರ್ಬೋದು, ನಮ್ಮ ನರೇಂದ್ರ ಆಗಿರ್ಬೋದು, ಎಲ್ಲರೂ ಸುಮಾರು ಇದ್ದಾರೆ ಎಲ್ಲಾನು. ಆ, ತುಂಬಾ ಸಪೋರ್ಟ್ ಮಾಡಿದ್ದಾರೆ ಈ ಸಾಂಗ್ ಮಾಡೋಕ್ಕೋಸ್ಕರ. ಒಂದು ತಿಂಗಳು ಒಂದೂವರೆ ತಿಂಗಳು ತುಂಬಾ ಕಷ್ಟಪಟ್ಟು ಮಾಡಿದ್ದೀರಿ ಈ ಸಾಂಗು, ರಾತ್ರಿ ಹಗಲು ಅಂದಿರ. ಅದು ಇವತ್ತು ಎಲ್ಲರೂ ತುಂಬಾ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ.
ಅಲ್ಲ, ಸ್ಪೆಷಲ್ ಈಗ ಶಿವ ಶಿವಣ್ಣ ಅವ್ರು ನೋಡ್ಬಿಟ್ಟು ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ಹೇಳಿದ್ರಂತೆ ನಿನ್ನೆ ನೈಟು, ಏನ್ ಅನ್ಸ್ತು ನಿಮಗೆ?
ಮಾಡಿದ್ದಾರೆ. ಹೌದೌದೌದು, ನೋಡಿದ್ದಾರೆ ನೋಡಿದ್ದಾರೆ ನಿನ್ನೆ ನೈಟ್ ನೋಡಿದ್ದಾರೆ, ಶಿವಣ್ಣ ಅವ್ರು ನೋಡಿದ್ದಾರೆ ಸಾಂಗು. ಅವ್ರು ಸರ್ಪ್ರೈಸ್ ಆಗಿ ಅವ್ರಿಗೆ ಒಂದು ಬರ್ತಡೇಗೆ ಒಂದು ತೋರಿಸ್ಬೇಕು ಅನ್ನೋದು, ಒಂದು ಮಾಡ್ಬೇಕು ಅನ್ನೋದು ನಂದಿತ್ತು. ನೋಡಿದ್ದಾರೆ, ನೋಡ್ಬಿಟ್ಟು ಚೆನ್ನಾಗಿದೆ ಇದು, ತುಂಬಾ ಚೆನ್ನಾಗಿ ಮಾಡಿದ್ದೀರಾ, ಮುಂಚೆನೆ ಯಾಕೆ ಹೇಳಿಲ್ಲ ಅಂತಂದ್ರು. ಅದು ಬರ್ತಡೇಕ ನಾವು ಒಂದು ಅವ್ರಿಗೆ ಸರ್ಪ್ರೈಸ್ ಆಗಿ ಕೊಡ್ಬೇಕು ಅನ್ಕೊಂಡಿದ್ರೆ ಅದನ್ನ ತೋರಿಸಿದ್ದಾರೆ ನಮ್ಮ ನರೇಂದ್ರ ಅವರು, ಅವ್ರ ಜೊತೆಗಿರೋ ಸ್ನೇಹಿತರುಗಳೆಲ್ಲನೂ ತೋರಿಸಿದ್ದಾರೆ, ಈ ಸಾಂಗ್ ನೋಡಿದ್ದಾರೆ.
ಈಗ ಶಿವಣ್ಣನವ್ರಿಗೆ ಏನಾದ್ರು ಪ್ರೊಡ್ಯೂಸ್ ಮಾಡ್ಬಿಟ್ಟು ಮೂವಿ ಮಾಡೋ ಥರ ಏನಾನ ಇದೆಯಾ ಅಥವಾ ಈಗ ಪ್ಲಾನ್ ಇದೆಯಾ?
ಅದು ಮುಂದಿನ ದಿನಗಳಲ್ಲಿ ಹೇಳಕ್ಕಾಗಲ್ಲ ಸರ್, ಅದು ಭಗವಂತನ ಆಶೀರ್ವಾದ ಅಷ್ಟೇ, ಇನ್ನೇನಿಲ್ಲ. ನಂದು ನಿಂದು ಏನಿಲ್ಲ ಅಣ್ಣ, ಎಲ್ಲ ಭಗವಂತಂದು. ಆ ಪುಣ್ಯ ಯಾವ ದಾರಿಯಲ್ಲಿ ನಡ್ಸ್ಕೊಂಡು ಹೋಗ್ತಾನೋ ಆ ದಾರಿಯಲ್ಲಿ ಹೋಗ್ತೀರಿ, ಮುಂದೆ ಗೊತ್ತಿಲ್ಲ, ಹೇಳಕ್ಕಾಗಲ್ಲ.
ಅಲ್ಲ, ಆ ಥರದ ಯೋಚನೆಗಳಿದೆಯಾ ಸರ್ ಸಿನಿಮಾ?
ಯೋಚನೆಗಳು ಯೋಚನೆಗಳು ಇದೆ, ಯಾವ ತರ ಇದೆ ಅಂತಂದ್ರೆ ಈಗ ಸದ್ಯಕ್ಕೆ ನನ್ನ ಹತ್ರ ಇರೋದು ಒಂದು ಸಾಂಗ್ಸು, ಆಲ್ಬಮ್ ಸಾಂಗ್ಸು, ಒಂದು ಇದು ಯಾವ್ದೋ ಒಂದು ಚಿಕ್ಕ ಚಿಕ್ಕದಾಗಿರ್ಬೋದು, ಒಂದು
ಸಣ್ಣ ಪುಟ್ಟ ಅವ್ರ ಪ್ಲಾನ್ ಇರೋದು ಏನಂದ್ರೆ ಓ ಟಿ ಟಿಗೆ ಆ ಥರ ಪ್ಲಾನ್ ಇದೆ ಅವ್ರಿಗೆ.
ಹಾ ಆ ತರ ಪ್ಲಾನ್ ಇದೆ. ಶಾರ್ಟ್ ಮೂವೀಸ್ ಅವು ಇವು ಮಾಡಬೇಕು ಅನ್ನೋದು ತುಂಬಾ ಆಸೆ ಇಟ್ಕೊಂಡಿದ್ದೆ.
ಏನಕ್ಕೆ ಅಂದ್ರೆ ಇವಾಗ ದೊಡ್ಡ ಮಟ್ಟಕ್ಕೆ
ಅದರಲ್ಲಿ ಆಲ್ಬಮ್ ಸಾಂಗ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡ್ಬೇಕು ಅನ್ಕೊಂಡಿದ್ದೀನಿ, ಅದು ನಡೀತಾ ಇದೆ.
ನೆಕ್ಸ್ಟ್ ತುಂಬಾ ಪ್ಲಾನ್ಸ್ ಇದೆ ಅವ್ರಿಗೆ.
ಹ್ಮ್
ಆ, ಇದು ಮೊದಲನೇ ಹೆಜ್ಜೆ ಇಟ್ಟಿದ್ದಾರೆ.
ನಿಮ್ಗೆ ಯಾಕೆ ಈ ತರ ಆಲ್ಬಮ್ ಸಾಂಗ್ಸ್ ಮಾಡಿಸ್ಬೇಕು ಮಾಡ್ಬೇಕು ಅಂತ ಹೇಳ್ಬಿಟ್ಟು ಇದು ಮಾಡೋದು?
ಈಗ ನಾನು ತಿಳಿದ ಮಟ್ಟಿಗೆ ಇವಾಗೆಲ್ಲನೂ ಟ್ರೆಂಡ್ ಇರೋದೇ ಅದು, ನಾವ್ ಟ್ರೆಂಡ್ ಇರೋದು ಅದೇ, ಜಾಸ್ತಿ ಅದೇ ಓಡ್ತಾ ಇರೋದು. ಪ್ರತಿಯೊಬ್ಬರಿಗೂ ಒಬ್ಬೊಬ್ರಿಗೂ ಒಂದೊಂದು ಅವಕಾಶಗಳು ಕೊಡೋಣ, ಹೊಸ್ದಾಗ್ ಹೊಸ್ದಾಗ್ ಯಾರ್ಯಾರು ಬರ್ತಾ ಇದ್ದಾರೆ ಎಲ್ಲಾನು ಇವತ್ತು ನೋಡಿರ್ಬೋದು, ಜೀ ಕನ್ನಡ ಆಗಿರ್ಬೋದು, ಎಲ್ಲಾನು ಬರ್ತಾ ಇದ್ದಾರೆ, ಸುಮಾರು ಜನಗಳೆಲ್ಲ ಕಲಾವಿದರು ಬರ್ತಾರೆ. ಅದ್ರಲ್ಲಿ ಅದ್ರಲ್ಲಿ ಆಯ್ಕೆ ಮಾಡಿ ಆಯ್ಕೆ ಮಾಡಿ ಒಬ್ಬೊಬ್ರಿಗೂ ಒಂದೊಂದೊಂದೊಂದು ಮಾಡ್ಬೇಕು ಅಂತಿದ್ದೀನಿ. ಇಂಥವ್ರೇ ಅಂತೇನಿಲ್ಲ, ಎಲ್ಲಾರನು ಬೆಳೆಸೋ ಉದ್ದೇಶವಾಗಿ ಬೆಳೆಸ್ತಾ ಇದ್ದೀನಿ. ಇಲ್ಲಿ ಸುಮಾರು ಜನ ಬರ್ತಾರೆ ಎಲ್ಲಾರು, ಹೀರೋಗಳಾಗಿರ್ಬೋದು, ಸಣ್ಣ ಸಣ್ಣ ಹೀರೋಗಳಾಗಿರ್ಬೋದು, ಹೀರೋಯಿನ್ಗಳಾಗಿರ್ಬೋದು, ದೊಡ್ಡವರು ಚಿಕ್ಕವರು ಎಲ್ಲರೂ ಬರ್ತಾರೆ. ಎಲ್ಲಾರನು ಬೆಳೆಸೋ ಉದ್ದೇಶವಾಗಿ ಅವ್ರಿಗೋಸ್ಕರ ಮಾಡ್ತಾ ಇದ್ದೀನಿ ಹೊರತು ನನಗೋಸ್ಕರ ಏನೂ ನಾನು ಮಾಡ್ಕೊಂತ ಇಲ್ಲ
ಓಕೆ, ಇದನ್ನ ಎಷ್ಟು ದಿನ ಶೂಟ್ ಮಾಡಿದ್ರಿ ಸಾಂಗ್?
ಸರ್. ಇದು ಸುಮ್ ಕಮ್ಮಿ ಅಂದ್ರೂ ಒಂದೂವರೆ ತಿಂಗಳು ಮಾಡಿದ್ದೀರಿ ಸರ್ ಇದು ನಾವು ಒಂದೊಂದು ಒಂದೊಂದು ಇಂಚು.
ಅಂದ್ರೆ ನಿಮಗೆ ಕಂಪೋಸಿಂಗ್ ಇಂದ ಹಿಡಿದು ಕಂಪೋಸಿಂಗ್ ಆಗಲಿ, ನಾವು ಸಿಂಗರ್ಸ್ ಸೆಲೆಕ್ಷನ್ ಆಗಲಿ, ಲಿರಿಕ್ ಆಗಲಿ, ಆಲ್ಮೋಸ್ಟ್ ಒನ್ ಮಂತ್ ಇಂದ ಪ್ಲಾನ್ ಇತ್ತಿದ್ದು. ಸೊ ಇವ್ರು ನನಗೆ ಫೋನ್ ಮಾಡಿದಾಗ್ಲೂ ಅಷ್ಟೇ, ಅಣ್ಣ ಹಿಂಗೆ ಹಿಂಗಿದೆ ಹಿಂಗೆ ಹಿಂಗಿದೆ ಅಂತ ಹೇಳ್ತಾ ಇದ್ದೆ. ನಿನ್ಗೇನು ತಲೆ ಕೆಡಿಸ್ಕೊಂಬೇಡ, ನೀನು ಮಾಡು, ನಿನಗೆ ಫ್ರೀ ಅಂದರೆ ನನಗೆ ತುಂಬ ಫ್ರೀ ಆಗಿಬಿಟ್ರು. ಬೇರೆ ಕಂಪೋಸ್ ಆಗಿದ್ರೆ ಬಂದು ಪಕ್ಕದಲ್ಲಿ ಕುತ್ಕೊಂಡು ಹಿಂಗೆ ಬೇಡ ಹಂಗೆ ಬೇಡ ಅಂತ ಹೇಳ್ತಾರೆ. ಇವ್ರು ನನಗೆ ತುಂಬ ಫ್ರೀ ಆಗಿಬಿಟ್ರು. ಅದಕ್ಕೋಸ್ಕರ ಸಾಂಗ್ ಇಷ್ಟು ಚೆನ್ನಾಗಿ ಬಂತು. ಅದನ್ನೇ ನನಗೆ ಖುಷಿಯಾಗಿದೆ ಇವತ್ತು. ಇವ್ರು ನನಗೆ ಒಂದು ಆಪರ್ಚುನಿಟಿ ಕೊಟ್ಟು ಮಾಡಿಸಿದ್ದಾರೆ, ಖುಷಿ ಆಯಿತು.
ಓಕೆ, ಈಗ ಸುಪ್ರೀತ್ ಅವರು ಬರೀ ದರ್ಶನ್ಗೆ ಅಂತಾನೆ ಮಾಡ್ತಾ ಇದ್ರು, ಈಗ ಶಿವಣ್ಣವ್ರಿಗೆ ಮಾಡ್ತೀರಾ. ನಿಮ್ ಫ್ಯಾನ್ಸ್, ದರ್ಶನ್ ಫ್ಯಾನ್ಸ್ ಏನಾದ್ರು ಆಪೋಸಿಟ್ ಆಗಿ ಏನಾದ್ರು ಮಾಡ್ರೆ ನೀವು ತಡ್ಕೊಳೋ ಅಂತ ಕೆಪಾಸಿಟಿ ನಿಮ್ಗಿದ್ಯಾ?
ಏ ಸರ್, ಚಾನ್ಸೇ ಇಲ್ಲ. ದರ್ಶನ್ ಫ್ಯಾನ್ಸ್ ನಾನು ಒಂದ್ ಹೇಳಕ್ ಇಷ್ಟಪಡ್ತೀನಿ, ಅವರು ಎಲ್ರಿಗೂ ಸಪೋರ್ಟ್ ಮಾಡ್ತಾರೆ. ಅವ್ರ ಮನ್ಸು ಹೆಂಗೆ ಅಂದ್ರೆ, ಅವ್ರ ಹೃದಯ ಹೆಂಗೆ ಅಂತಂದ್ರೆ, ಪ್ರತಿಯೊಬ್ಬರಿಗೂ ಸಪೋರ್ಟ್ ಮಾಡುವಂತ ವ್ಯಕ್ತಿ ಇರೋದಂದ್ರೆ ದರ್ಶನ್ ಫ್ಯಾನ್ಸ್ ಒಬ್ರಿಗೆ. ಈಗ ನಾನು ದರ್ಶನ್ ಫ್ಯಾನೇ. ಈಗ ಶಿವಣ್ಣನ್ ಸಾಂಗ್ ಬಂದು ಕೇಳಿದ ತಕ್ಷಣ ನಾನು ಮಾಡ ಮಾಡಲ್ಲ ಅಂತ ಹೇಳ್ಬೋದಿತ್ತು. ಬಟ್ ಆದ್ರೆ ನಾನು ಮಾಡಿದ್ದೀನಿ. ಏನಕ್ಕೆ ಅಂತಂದ್ರೆ ನಮ್ಗೆ ಕನ್ನಡ ಇಂಡಸ್ಟ್ರಿ ಅನ್ನೋದು ಒಂದು ಕುಟುಂಬ ಇದ್ದಂಗೆ. ಸೊ ಆದ್ರಿಂದ ಯಾರು ಏನು ತಪ್ಪು ತಿಳ್ಕೊಳ್ಳೋ ಅವಶ್ಯಕತೆನೂ ಇಲ್ಲ. ಒಂದು ಸಾಂಗ್ ಮಾಡಿದ್ದೀನಿ, ಇದು ಮ್ಯೂಸಿಕ್ನ ಎಂಜಾಯ್ ಮಾಡ್ಬೇಕು ನಾವು. ಇದು ನಾನು ಎಂಜಾಯ್ ಮಾಡೋಕ್ಕೋಸ್ಕರ ಸಾಂಗ್ ಮಾಡಿರೋದು. ಪ್ರತಿಯೊಬ್ರು ಕೂಡ ಎಂಜಾಯ್ ಮಾಡ್ಬೇಕು ಇದನ್ನ. ಸೊ ಅದನ್ನ ನೀವು ಬೇರೆ ರೀತಿಯಾಗಿ ತಿಳ್ಕೊಂಡು ಇದು ಮಾಡಕ್ ಹೋದ್ರೆ, ನಾನು ಒಂದು ಹೇಳ್ತೀನಿ, ಇಲ್ಲಿ ಒಂದು ಕುಟುಂಬ ಇದ್ದಂಗೆ ಸರ್. ಈಗ ಶಿವಣ್ಣ ಆಗಲಿ ದರ್ಶನಣ್ಣ ಆಗಲಿ ತುಂಬಾ ಕ್ಲೋಸ್ ಆಗೇ ಇದ್ದಾರೆ, ಮಾತಾಡ್ತಾರೆ, ಎಲ್ಲ ಇದೆ. ನಾನು ಹೇಳೋದು ಮಾಧ್ಯಮದವ್ರಿಗೆ ನಾನು ಒಂದು ವಿಚಾರ ಏನು ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಒಂದುಗೂಡಿಸಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಅವ್ರನ್ನ ಒಂದುಗೂಡಿಸ್ಬೇಕು. ನೀವು ಮಾಧ್ಯಮದವ್ರು ಏನ್ ಗೊತ್ತಾ, ಒಂಚೂರು ಹಿಂಗಾದ್ರೆ ಹಂಗಾದ್ರೆ ಒಂಚೂರು ಹಿಂಗ್ ತೋರಿಸ್ಬಿಡ್ತೀರಾ, ಅಲ್ಲಿ ಏನಾಗುತ್ತೆ ಜನಗಳಿಗೆ, ಅದೇನಾಗುತ್ತೆ ಫ್ಯಾನ್ಸ್ಗಳಿಗೆ ಅದು ರೊಚ್ಚಿಗೆ ತಗೊಳ್ತಾರೆ. ಆದ್ರಿಂದ ಒಂದು ಗೂಡ್ಸಕ್ ಟ್ರೈ ಮಾಡಿ. ನಾನು.